ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸಾಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸಾಗಿದ್ದೀನಿ ಗೈಸ್. ಗೈಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ವರ್ಕ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪೈಪಿಂಗ್ ಥ್ರೆಡ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ನಾವು ಪೈಪಿಂಗ್ ಥ್ರೆಡ್ನ ಯೂಸ್ ಮಾಡ್ಕೊಳ್ಳೇಬೇಕು, ಓಕೆನಾ? ಪೈಪಿಂಗ್ ಥ್ರೆಡ್ ಯೂಸ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ನಾವು ಸ್ಯಾಟಿನ್ ಸ್ಟಿಚ್ ಹಾಕ್ತೀವಲ್ಲ ಅದು ಫ್ಲ್ಯಾಟಾಗಿ ಬರುತ್ತೆ, ಅಷ್ಟು ನೀಟಾಗಿರಲ್ಲ, ಫಿನಿಶಿಂಗ್ ನೀಟಾಗಿರಲ್ಲ, ಓಕೆನಾ? ಮತ್ತು ನಾವು ಬ್ಲೌಸ್ನ ಸ್ಟಿಚ್ ಮಾಡಿದಾಗ ಕೂಡ ಅಷ್ಟು ನೀಟಾಗಿ ನಮಗೆ ಫಿನಿಶಿಂಗ್ ಕಾಣೋದಿಲ್ಲ. ಆ ಕಾರಣ ನಾವೇನು ಮಾಡ್ತೀವಿ, ಒಂದು ಪೈಪಿಂಗ್ ಥ್ರೆಡ್ನ ಹಾಕ್ಕೊಂಡು ಅಲ್ಲಿ ನೀಟಾಗಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೋತೀವಿ ಗೈಸ್. ನಿಮಗೆ ನಿನ್ನೆ ವಿಡಿಯೋದಲ್ಲಿ ಇದರ ಒಂದು ಮಾರ್ಕಿಂಗ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಆ ವಿಡಿಯೋನ ಹೋಗಿ ನೋಡಿಲ್ಲ, ದಯವಿಟ್ಟು ನಿನ್ನೆ ವಿಡಿಯೋನ ಹೋಗಿ ನೋಡಿ, ಮಾರ್ಕಿಂಗ್ ವಿಡಿಯೋ ಇದೆ. ಯಾವ ರೀತಿ ಎಲ್ಲ ನಾವು ಮಾರ್ಕ್ ಮಾಡ್ಕೊಳ್ಳೋದು, ಫ್ರೇಮ್ಗೆ ಯಾವ ರೀತಿ ಎಲ್ಲ ಹಾಕೋದು ಅಂತ ಹೇಳಿ ನಾನು ಡೀಟೇಲ್ ತುಂಬ ಡೀಟೇಲ್ಸ್ನ ಆ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಓಕೆ, ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ ನೀವು, ನಾನಿವಾಗ ಮಾರ್ಕ್ ಎಲ್ಲ ಮಾಡಿಕೊಂಡು ಫ್ರೇಮ್ಗೆ ಬಟ್ಟೆನ ಸೆಟ್ ಮಾಡಿಕೊಂಡು ನಾನು ಇಲ್ಲಿ ತೊಗೊಂಡು ಬಂದಿದ್ದೀನಿ. ಹಾಗೇ ಒಬ್ಬರು ಕಮೆಂಟ್ ಮಾಡಿದಿರಿ, ಲೈನಿಂಗ್ ಹಾಕಲಿಲ್ಲ ಅಂದರೆ ಏನಾಗುತ್ತೆ, ಜಸ್ಟ್ ಬ್ಲೌಸ್ ಪೀಸ್ ಮೇಲೇ ನಾವು ವರ್ಕ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ. ಜಸ್ಟ್ ಬ್ಲೌಸ್ ಪೀಸ್ ಮೇಲೇ ವರ್ಕ್ ಮಾಡಿದ್ರೆ ಅಷ್ಟು ಪರ್ಫೆಕ್ಟ್ ಬರಲ್ಲ, ಮತ್ತು ಫ್ರೇಮ್ಗೂ ಕೂಡ ಟೈಟಾಗಿ ನೀಟಾಗಿ ಕೂತ್ಕೊಳ್ಳಲ್ಲ. ಲೈನಿಂಗ್ ಅಥವಾ ಕ್ಯಾನ್ವಾಸ್ನ ಕೊಡ್ದಿರ ನಾವು ಜಸ್ಟ್ ಬ್ಲೌಸ್ ಪೀಸ್ನೇ ಫ್ರೇಮ್ಗೆ ಹಾಕ್ಕೊಂಡು ಎಂಬ್ರಾಯ್ಡ್ರಿ ವರ್ಕ್ನ ಮಾಡೋದ್ರಿಂದ ಆ ಕಡೆ ಈ ಕಡೆ ಹೋಲ್ಗಳು ಬೀಳ್ತವೆ. ಇವಾಗ ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ ನೋಡಿ ನಾನು. ಈ ರೀತಿ ಒಂದು ಸ್ಟಿಚಿಂಗ್ನ ಹಾಕಬೇಕಾದ್ರೆ ಏನಾಗುತ್ತೆ, ಆ ಸೈಡ್ ಈ ಸೈಡ್ ಹೋಲ್ ಬೀಳುತ್ತೆ, ಓಕೆನಾ? ಹೋಲ್ ಬೀಳಬಾರ್ದು, ಆವಾಗ ಬಟ್ಟೆ ಡ್ಯಾಮೇಜ್ ಆಗುತ್ತೆ ಹೋಲ್ ಬಿದ್ದರೆ. ಹಾಗಾಗಿ ನಾವು ಏನು ಮಾಡ್ತೀವಿ, ಕ್ಯಾನ್ವಾಸ್ ಹಾಕೋತೀವಿ, ಇಲ್ಲ ಅಂತಂದರೆ ಲೈನಿಂಗ್ ಪೀಸ್ನ ಹಾಕೊಳ್ತೀವಿ. ಲೈನಿಂಗ್ ಪೀಸ್ ಅಥವಾ ಕ್ಯಾನ್ವಾಸ್ನ ನೀವು ಹಾಕೊಳ್ಳೋದ್ರಿಂದ ಹೋಲ್ ಬೀಳೋದಿಲ್ಲ, ಥಿಕ್ನೆಸ್ ಇರುತ್ತಲ್ವ, ಹಾಗಾಗಿ ಹೋಲ್ ಬೀಳೋದಿಲ್ಲ. ಅಕಸ್ಮಾತ್ ಹೋಲ್ ಬಿದ್ದರೆ ಏನು ಮಾಡಬೇಕು ಅಂತ ಕೇಳಿದ್ರಿ. ಹೋಲ್ ಏನಾದರೂ ಬಿತ್ತು ಅಂದರೆ ಇವಾಗ ಸ್ಯಾಟಿನ್ ಸ್ಟಿಚ್ನ ಹಾಕ್ತಾ ಇದ್ದೀನಿ ನೋಡಿ, ಆ ಸೈಡ್ ಈ ಸ್ಟೈ ಈ ಸೈಡ್ ನೀವು ಒಂದು ರನ್ನಿಂಗ್ ಸ್ಟಿಚ್ನ ಹಾಕೊಳ್ಬೇಕಾಗುತ್ತೆ. ಅಂದರೆ ಝೀರೋ ಪಾಯಿಂಟ್ ಫೈವ್ ಅಥವಾ ಝೀರೋದಲ್ಲಿ ಇಟ್ಕೊಂಡು ನೀವು ಒಂದು ರನ್ನಿಂಗ್ ಸ್ಟಿಚ್ನ ಹಾಕಿದಾಗ ಅಲ್ಲಿ ಬಿದ್ದಿರುವಂತಹ ಹೋಲೆಲ್ಲ ಕ್ಲೋಸ್ ಆಗುತ್ತೆ, ಕಾಣಿಸೋದಿಲ್ಲ. ಓಕೆ, ಇವಾಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸ್ವಲ್ಪನೇ ಸ್ವಲ್ಪ ಗ್ಯಾಪ್ನ ಕೊಟ್ಕೊಂಡು ನಾನು ಇಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ಯಾಪ್ ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ ರೈಸ್ ಡಿಸೈನ್ನ ನಾನಿಲ್ಲಿ ಹಾಕ್ತೀನಿ. ನಾನು ಹಾಕ್ಬಿಟ್ಟೇನೆ ಬಾಲ್ ಚೈನ್ನ ಹಾಕೊಳ್ಬೋದಿತ್ತು, ಬಟ್ ಮತ್ತೆ ಥ್ರೆಡ್ ಚೇಂಜ್ ಮಾಡಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಇವಾಗ ನಾನು ಜೆರಿ ಥ್ರೆಡ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಬಾಲ್ ಚೈನ್ ಸ್ಟೋನ್ ಚೈನ್ನ ನಾವು ಹಾಕಬೇಕಾದ್ರೆ ಜೆರಿ ಥ್ರೆಡ್ಡಲ್ಲೇ ಹಾಕ್ತೀವಿ, ಓಕೆನಾ? ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕುವಾಗ ಕೂಡ ನಾನು ಜೆರಿ ಥ್ರೆಡ್ನ ಯೂಸ್ ಮಾಡ್ಕೊಂಡಿದ್ದೆ. ಇವಾಗ ನಾನು ರೈಸ್ ಡಿಸೈನ್ನ ಕೊಡಬೇಕು ಅಂತಂದರೆ ಸ್ಯಾರಿ ಕಲರ್ದು ಸಿಲ್ಕ್ ಥ್ರೆಡ್ನ ತೊಗೊಳ್ತೀನಿ. ಮತ್ತೆ ಚೇಂಜ್ ಮಾಡಿ ಮತ್ತೆ ಚೇಂಜ್ ಮಾಡಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ನಾನು ಬಾಲ್ ಚೈನ್ ಸ್ಟೋನ್ ಚೈನ್ನ ಹಾಕೊಳ್ತಾ ಇದ್ದೀನಿ. ನೀವು ನೀಟಾಗಿ ಅಬ್ಸರ್ವ್ ಮಾಡಿ ಗೈಸ್, ಸಿಂಗಲ್ ಸಿಂಗಲ್ ಅಂದರೆ ಇವಾಗ ಬಾಲ್ ಚೈನ್ನ ಒಂದು ಬಾಲ್ ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಬಂದು ಇಲ್ಲಿ ನಾನು ಸ್ಟೋನ್ ಚೈನ್ ಹಾಕೊಂಡೆ. ಮತ್ತೆ ಇವಾಗ ಏನು ಮಾಡ್ತೀನಿ ಅಂತಂದರೆ ಬಾಲ್ ಚೈನ್ ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ ಮೂರನ್ನು ಒಟ್ಟಿಗೆ ಇಟ್ಕೊಂಡು ನಾನು ಈ ರೀತಿ ಹಾಕೊಂಡು ಹೋಗ್ತಾ ಇದ್ದೀನಿ, ಓಕೆನಾ? ಈ ರೀತಿ ಹಾಕೋದ್ರಿಂದ ತುಂಬಾ ಪರ್ಫೆಕ್ಟ್ ಇರುತ್ತೆ, ಅದು ಒಂದು ಸ್ಟೋನ್ ಚೈನ್ ಏನಿರುತ್ತೆ ಅದು ಉಲ್ಟಾ ತಿರುಗಿಕೊಳ್ಳೋದಾಗಲಿ ಅಥವಾ ಕಳ್ಕೊಳ್ಳೋದಾಗಲಿ ಮಾಡೋದಿಲ್ಲ. ತುಂಬ ಪರ್ಫೆಕ್ಟಾಗಿ ಇದೇ ರೀತಿ ಕೂತ್ಕೊಂಡಿರುತ್ತೆ. ನಿಮಗೆ ಅಬ್ಸರ್ವ್ ಮಾಡಿದ್ರೆ ನೀಟಾಗಿ ಗೊತ್ತಾಗುತ್ತೆ. ನಾನು ನನ್ನ ಒಂದು ಚಾನಲಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ನ ಯಾವ ರೀತಿ ಹಾಕೋದು ಅಂತ ಇನ್ನೂ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡ್ಬೋದು ಗೈಸ್. ನೋಡಿದ್ರಲ್ಲ, ಈ ರೀತಿ ನಾವು ಬಾಲ್ ಚೈನ್ ಸ್ಟೋನ್ ಚೈನ್ನ ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಸಿಲ್ಕ್ ಥ್ರೆಡ್ನ ತೊಗೊಂಡು ನಾನು ಅಲ್ಲಿ ಗ್ಯಾಪ್ ಏನು ಬಿಟ್ಟಿದ್ದೀನಿ ಅದ್ರ ಒಳಗಡೆ ನಾನು ರೈಸ್ ಡಿಸೈನ್ನ ಹಾಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ಫ್ರೇಮ್ನ ಹೇಗಂದರೆ ಹಾಗೆ ತಿರುಗಿಸ್ಕೊಳ್ಬೇಕಾಗುತ್ತೆ. ಸುಮ್ಮನೆ ಏಕ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಿಮಗೆ ಫ್ರೇಮ್ ಒಂದೇ ಲೆವೆಲ್ ಬರೋದಿಲ್ಲ, ಯಾಕೆಂದರೆ ಮಷಿನ್ ತಡೀತಾ ಇರುತ್ತೆ ನಮ್ಮ ರೈಟ್ ಸೈಡಲ್ಲಿ. ಹಾಗಾಗಿ ನಾವು ಫ್ರೇಮ್ನ ಎಲ್ಲ ರೀತಿಯೂ ತಿರುಗಿಸ್ಕೊಂಡು ಈ ರೀತಿ ಒಂದು ಸ್ಟಿಚ್ನ ಮಾಡಬೇಕಾಗುತ್ತೆ, ಅಂದರೆ ಎಂಬ್ರಾಯ್ಡ್ರಿ ಮಾಡಬೇಕಾಗುತ್ತೆ. ನೀವು ಒಂದನ್ನು ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಅಂತಂದರೆ ನೀವು ಲೆಫ್ಟ್ ಸೈಡಿಂದನಾರು ಬಿಡಿಸಿ, ರೈಟ್ ಸೈಡಿಂದನಾರು ಬಿಡಿಸಿ, ಆಪೋಸಿಟಿಂದನಾರು ಬಿಡಿಸಿ, ನಿಮಗೆ ಒಂದೇ ಥರ ಡಿಸೈನ್ ಬರಬೇಕು. ಎಲ್ಲ ದಿಕ್ಕಿಂದನೂ ನಾವು ಡಿಸೈನ್ನ ಕ್ರಿಯೇಟ್ ಮಾಡೋದನ್ನು ಮೇಯ್ನಾಗಿ ಕಲಿಬೇಕು. ಯಾಕೆ ಅಂತಂದರೆ ಫ್ರೇಮ್ ನಮಗೆ ತಡಿತಾ ಇರುತ್ತೆ, ಆವಾಗ ನಾವು ಬೇರೆ ರೀತಿ ದಿಕ್ಕಲ್ಲಿ ನೋಡಿ ಇವಾಗ ಯಾವ ರೀತಿ ಚೇಂಜ್ ಮಾಡಿಕೊಂಡೆ, ಫ್ರೇಮ್ ತಡಿತಾ ಇತ್ತು ಅನ್ನೋ ಕಾರಣಕ್ಕೆ ಈ ರೀತಿ ಚೇಂಜ್ ಮಾಡಿಕೊಂಡೆ. ಓಕೆನಾ, ನಾನು ಯಾವುದೇ ದಿಕ್ಕಿಗೆ ಫ್ರೇಮ್ನ ತಿರುಗಿಸ್ಕೊಂಡ್ರು ಕೂಡ ನಾನು ಡಿಸೈನ್ನ ಪರ್ಫೆಕ್ಟಾಗಿ ಮಾಡ್ತೀನಿ. ಇದನ್ನು ಮೇಯ್ನಾಗಿ ಕಲಿಬೇಕು ಗೈಸ್, ಇದೊಂದು. ನೆಕ್ಸ್ಟು ಇಲ್ಲಿ ನಾನು ಇನ್ನೊಂದು ಏನು ಹೇಳಬೇಕು ಅಂತಂದರೆ ನಿಮಗೆ ಕೆಲವ್ರನ್ನ ನಾನು ಅಬ್ಸರ್ವ್ ಮಾಡ್ತೀನಿ, ನೀವು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದಂಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಕೊಡಬೇಡಿ, ಯಾಕೆಂದರೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ ಅದು, ಮತ್ತು ಸ್ಟಿಚಿಂಗ್ ಮಾಡಿದಾಗ ಕೂಡ ಅಷ್ಟು ಚೆನ್ನಾಗಿ ಕಾಣಲ್ಲ. ಹಂಗಾಗಿ ಒಂದು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ಯಾವುದಾದ್ರೂ ಒಂದು ಡಿಸೈನ್ ಬೇಸಿಕ್ ಡಿಸೈನ್ನ ಕೊಡಿ, ನೆಕ್ಸ್ಟು ಬಾಲ್ ಚೈನ್ ಸ್ಟೋನ್ ಚೈನ್ನ ಕೊಟ್ಕೊಳ್ಳಿ. ಓಕೆನಾ, ಒಂದು ಒಂದೇ ಒಂದು ಬಾಲ್ ಚೈನ್ ಕೊಡಿ, ಓಕೆ ನಡೆಯುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಬರೀ ಸ್ಟೋನ್ ಚೈನ್ ಸ್ಟೋನ್ ಚೈನ್ ಏನಿರುತ್ತೆ ಅದನ್ನು ಕೊಡೋದಕ್ಕೆ ಹೋಗ್ಬಿಡಿ. ಕೆಲವ್ರು ಏನು ಮಾಡ್ತೀರಾ, ಬಾಲ್ ಚೈನ್ ಬರೀ ಒಂದೇಳೆ ಬಾಲ್ ಚೈನ್ನ ಕೊಟ್ಟರೆ ಓಕೆ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಮೂರೂ ಕೊಟ್ಟರು ಚೆನ್ನಾಗಿ ಕಾಣಿಸುತ್ತೆ. ಕೆಲವ್ರು ಏನು ಮಾಡ್ತೀರಾ ಅಂದರೆ ಬಂದು ಒಂದು ಬಾಲ್ ಚೈನು ಒಂದು ಸ್ಟೋನ್ ಚೈನ್ನ ಕೊಟ್ಬಿಟ್ಟು ಬಿಟ್ಬಿಡ್ತೀರಾ, ಅದು ಚೆನ್ನಾಗಿರಲ್ಲ. ಓಕೆನಾ, ಇಲ್ಲಾಂದರೆ ಕೆಲವ್ರು ಏನು ಮಾಡ್ತೀರಾ, ಬಂದು ಸ್ಟೋನ್ ಚೈನ್ ಮಾತ್ರ ಕೊಟ್ಟು ಬಿಟ್ಬಿಡ್ತೀರಾ, ಅದು ಚೆನ್ನಾಗಿ ಕಾಣಲ್ಲ ಗೈಸ್. ಕೊಟ್ಟರೆ ಒಂದು ಬಾಲ್ ಚೈನ್ ಕೊಟ್ಬಿಟ್ಟು ಸುಮ್ಮನಾಗಿ, ಇಲ್ಲ ಅಂತಂದರೆ ball chain stone chain ball chain ಈ ರೀತಿ ಕೊಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೈಸ್ ಡಿಸೈನ್ನ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನಾನು ಮಾಡ್ತಾ ಇದ್ದೀನಿ ಅಂತ. ಸ್ವಲ್ಪ ಕಲರು ಡಲ್ ಇರೋದ್ರಿಂದ ನಿಮಗೆ ಅಷ್ಟು ಕಾಣಿಸ್ತಾ ಇಲ್ಲ, ಬಟ್ ಅಬ್ಸರ್ವ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ರೈಸ್ ಡಿಸೈನ್ನ ಮಾಡ್ತಾ ಇದ್ದೀನಿ ಅಂತ. ಓಕೆ, ಇದೊಂದು ಹೇಳ್ಬೇಕಿತ್ತು ನಾನು, ಯಾಕೆಂತಂದರೆ ಇವಾಗ ನಾವು ball chain stone chain ball ಚೈನ್ನ ಕೊಟ್ಟಾಗ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಒಂದು ಡಿಸೈನ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಂಗಾಗಿ ಮತ್ತು ಕೆಲವ್ರು ಹೇಳ್ತಾರೆ ಬಾಲ್ ಚೈನ್ ಸ್ಟೋನ್ ಚೈನ್ನ ಕೊಡಬೇಡಿ, ನಮಗೆ ಕೂದಲಿಗೆ ತಗ್ಲಾಕೊಳ್ಳುತ್ತೆ, ಜೊತೆಗೆ ಹಾಳಾಗುತ್ತೆ ಅಂತ. ಬಾಲ್ ಚೈನ್ ಸ್ಟೋನ್ ಚೈನ್ ಹಾಳಾಗೋದಿಲ್ಲ, ಕಲರ್ ಹೋಗೋದಿಲ್ಲ, ಮತ್ತು ಕೂದಲಿಗೂ ತಗ್ಲಾಕೊಳ್ಳೋದಿಲ್ಲ. ನಾನು ಇವಾಗ ಏನು ವರ್ಕ್ನ ಮಾಡಿ ತೋರಿಸ್ದೆ ಆ ರೀತಿ ನೀವು ಮಾಡೋದ್ರಿಂದ ಕೂದಲಿಗೂ ಕೂಡ ಅದು ಬಟ್ಟೆಗಾಗಲಿ ಕೂದಲಿಗಾಗಲಿ ತಗ್ಲಾಕೊಳ್ಳೋದಿಲ್ಲ. ಓಕೆನಾ, ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಒಂದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಲೀಫ್ ಡಿಸೈನ್ನ ಬಿಡಿಸ್ಕೊತಾ ಇದ್ದೀನಿ ಗೈಸ್. ನೀವು ಮಾರ್ಕ್ ಬೇಕಿದ್ರೆ ಮಾಡ್ಕೊಳ್ಳಿ, ನೀಟಾಗಿ ಒಂದೊಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ, ಯಾಕೆಂದರೆ ಒಂದೊಂದು ಇಂಚ್ಗೆ ಕರೆಕ್ಟಾಗಿ ಬರಬೇಕಲ್ವ ಫ್ಲವರ್. ಹಂಗಾಗಿ ಇದು ಬಂದು ಒಂದು ಬೇಸಿಕ್ ಡಿಸೈನ್. ಓಕೆ, ನೋಡ್ತಾ ಇದ್ದೀರಲ್ಲ, ಇದು ಇದಕ್ಕೆ ಯಾವುದೇ ರೀತಿಯಾದಂತಹ ಟ್ರೇಸಿಂಗ್ ಅವಶ್ಯಕತೆ ಇಲ್ಲ ಗೈಸ್. ನೋಡ್ತಾ ಇರ್ಬೋದು ನೀವು.
ಬಂದು ಅಂದರೆ ಬೇಸಿಕ್ನ ಕಲಿತೀರಾ ನೀವು ಈ ರೀತಿ ಬಿಡ್ಸೋದಕ್ಕಾಗಲ್ಲ, ಬಿಡಿಸ್ತೀರಾ ಬಟ್ ನಿಮಗೆ ಈಕ್ವಲ್ ಇರೋದಿಲ್ಲ ಡಿಸೈನ್, ಜೊತೆಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ. ಓಕೆನಾ? ನೀವು ಯಾವಾಗ ಸಿಂಗಲ್ ಸಿಂಗಲ್ ಆಗಿ ನೀವು ಪ್ರಾಕ್ಟೀಸ್ ಮಾಡ್ತೀರಾ ಆವಾಗ ಮಾತ್ರ ಫಿನಿಶಿಂಗ್ ಸಾಧ್ಯ ಗೈಸ್. ಕೆಲವರು ಹೇಳ್ತಾರೆ, ಬಂದು ಫೋಟೋಗಳು ಕಳಿಸ್ತಾರೆ ನನಗೆ, ಮೇಡಮ್ ನಾನು ಮಾಡ್ತಾ ಮಾಡಿದ್ದೀನಿ, ನನಗೆ ಒಂದಷ್ಟು ಡಿಸೈನ್ ಬರ್ತಾ ಇದೆ, ನಾನು ಚೆನ್ನಾಗಿ ಮಾಡಿದ್ದೀನಿ, ಬಟ್ ಎಲ್ಲೋ ಒಂದು ಕಡೆ ನಂಗೆ ಮಿಸ್ ಹೊಡಿತಾ ಇದೆ ನೋಡಿ ಅಂತ ಕೆಲವ್ರು ಕೇಳ್ತೀರಾ. ನಿಮಗೆ ವರ್ಕ್ ಮಾಡೋದಕ್ಕೆ ಬರುತ್ತೆ, ವರ್ಕ್ ಮಾಡಿದ್ದೀರಾ, ಬಟ್ ನಿಮಗೆ ತಪ್ಪುಗಳನ್ನ ಕಂಡುಹಿಡಿಯೋದಕ್ಕೆ ಬರ್ತಾ ಇಲ್ಲ. ಓಕೆನಾ? ನೀವೇನು ತಪ್ಪು ಮಾಡಿದ್ದೀರಾ ಅದನ್ನು ಕಂಡುಹಿಡಿಯೋದಕ್ಕೆ ಬರ್ತಾ ಇಲ್ಲ. ತುಂಬ ಜನಕ್ಕೆ ಪಾಪ ಅದೇ ಪ್ರಾಬ್ಲಮ್ ಆಗಿದೆ. ಏನು ಮಾಡೋದಕ್ಕಾಗಲ್ಲ, ನಿಮ್ಮ ತಪ್ಪುಗಳನ್ನ ಯಾರೂ ಕೂಡ ಕಂಡುಹಿಡ್ದಿರೋದಿಲ್ಲ. ಓಕೆ ಓಕೆ ಸರಿ ಇದೆ ಸರಿ ಇದೆ ಅಂತ ಹೇಳ್ಬಿಟ್ಟಿರ್ತಾರೆ, ಹಂಗಾಗಿ ನಿಮಗೂ ಕೂಡ ಅದರ ತಪ್ಪುಗಳು ಗೊತ್ತಿರೋದಿಲ್ಲ. ಇಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಬಂದು ನಾವು ಯಾವ ರೀತಿ ವರ್ಕ್ನ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಫಿನಿಶಿಂಗ್ ಮಾಡಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ? ಫಿನಿಶಿಂಗ್ ನೋಡಿ ಯಾವ ರೀತಿ ಬರ್ತಾ ಇದೆ, ಅದನ್ನು ತೆಗೆಯೋದು ಒಂದು ಕಲೆ. ಅಂದರೆ ಜಸ್ಟ್ ಈ ಬುಟ್ಟ ನೋಡ್ತಾ ಇದ್ದಂಗೆ ಯಾರು ಬೇಕಿದ್ರು ಬಿಡಿಸ್ತಾರೆ, ಬಟ್ ಅದನ್ನ ಫಿನಿಶಿಂಗ್ ಯಾವ ರೀತಿ ನಾವು ಕೊಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಲೀಫ್ ಡಿಸೈನ್ನ ಸಿಲ್ಕ್ ಥ್ರೆಡಿಂದ ನಾನು ತುಂಬ ಸಿಂಪಲಾಗಿ ಬಿಡಿಸಿದ್ದೀನಿ. ಅಂದರೆ ಬೇಸಿಕ್ ಡಿಸೈನ್ ಇದು. ನಾವು ಬೇಸಿಕ್ ಡಿಸೈನಲ್ಲಿ ಸಿಕ್ಕಾಪಟ್ಟೆ ಡಿಸೈನ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಇವಾಗ ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ನಾನು ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಓಕೆನಾ? ಜರಿ ಥ್ರೆಡ್ ತೊಗೊಂಡು ಮಧ್ಯ ಮಧ್ಯದಲ್ಲಿ ಮೂರು ಮೂರು ಬುಟ್ಟನ ಲೀಫ್ ಡಿಸೈನ್ನ ಬಿಡಿಸ್ಕೋತಾ ಇದ್ದೀನಿ. ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ಐದೈದು ಲೀಫ್ನ ಬಿಡಿಸಿದೆ. ಇವಾಗ ಇಲ್ಲಿ ಮೂರು ಮೂರನ್ನ ಬಿಡಿಸ್ತಾ ಇದ್ದೀನಿ. ನಾವು ಜರಿ ಥ್ರೆಡ್ನ ತೊಗೊಂಡು ಈ ರೀತಿ ಬಿಡಿಸೋದ್ರಿಂದ ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರುತ್ತೆ. ಓಕೆನಾ? ನೀವೆಷ್ಟೇ ಸಿಂಪಲಾಗಿ ಮಾಡಿ ಒಂದು ಕಾಂಬಿನೇಷನ್ನ ನೀವು ಕರೆಕ್ಟಾಗಿ ಕೊಡೋರಿದ್ರಿ ಅಂದರೆ ಗ್ರ್ಯಾಂಡಾಗಿ ಕಾಣೋ ರೀತಿ ನಾವು ಮಾಡ್ಬೋದು ಗೈಸ್. ಇಲ್ಲಿ ನಮಗೆ leaf design, ma'am leaf design ಬಿಡಿಸ್ತಾ ಇದ್ದೀರಾ, ನಾನು ಕೂಡ ಬಿಡಿಸ್ತೀನಿ, ಏನು ತಪ್ಪಿದೆ ಇದರಲ್ಲಿ ಅಂತ ಕೇಳ್ಬೋದು ನೀವು, ಯಾವ ರೀತಿ ಬಿಡಿಸೋದು ಅಂತ ಕೇಳ್ಬೋದು ಗೈಸ್. ಝೀರೋಯಿಂದ ತೆಗಿಬೇಕಾಗುತ್ತೆ ನಾವು, ಒಂದು ಶೇಪ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಕೆಲವೊಂದು ಟೈಮ್ ನಮಗೆ ಕೂಡ ಶೇಪ್ಗಳು ಮಿಸ್ ಆಗ್ತವೆ ಇಲ್ಲಿ. ಓಕೆನಾ? ಆ ರೀತಿ ಮಿಸ್ ಆಗಬಾರ್ದು. ಎಷ್ಟು ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ ಗೈಸ್. ಝೀರೋಯಿಂದ ತೆಗೆದು ಒಂದು ಶೇಪ್ನ ಕೊಟ್ಟಾಗ ಲೀಫ್ ಡಿಸೈನ್ ಕ್ರಿಯೇಟ್ ಆದಾಗ ನೋಡೋದಕ್ಕೆ ಒಂಥರ ಚಂದ. ಅದೇ ನಾವು ಝೀರೋಯಿಂದ ತೆಗೆದಿರೋ ಒನ್ನಿಂದ ತೆಗೆದ್ವಿ ಅಂದರೆ ಅದಷ್ಟು ಪರ್ಫೆಕ್ಟ್ ಬರೋದಿಲ್ಲ. ಓಕೆನಾ? ಈ ಒಂದು ಲೀಫ್ ಡಿಸೈನ್ನ ನಾನು ಒಂದು ಆನ್ಲೈನ್ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ. ಅದು ಬರೋವರೆಗೂ ಕೂಡ ನಾನು ಬಿಡೋದಿಲ್ಲ. ಈ ರೀತಿ ಬರ್ಬೇಕು ಬರ್ಬೇಕಂತ ಹೇಳ್ತಾನೆ ಇರ್ತೀನಿ ಪ್ರತಿಯೊಬ್ಬರಿಗೂ, ಬಂದಿಲ್ಲ ಅದು ಇನ್ನೂ ಬಂದಿಲ್ಲ ಅಂತ. ಯಾಕೆ ನಾವು ಹಂಗೆ ಹೇಳ್ತಾ ಇರ್ತೀವಿ ಅಂದರೆ, ಒಂದು ಸಲ ನಿಮ್ಮನ್ನ ಬಿಟ್ರಿ ಬಿಟ್ವಿ ಅಂತಂದರೆ ಮತ್ತೆ ನೀವು ಆ ಕಡೆ ಬರೋದಿಲ್ಲ. ಇಲ್ಲ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಸಾಕು ನನಗೆ ಅಂತ ಹೋಗ್ತೀರಾ. ಪ್ರಾಕ್ಟೀಸ್ ಮಾಡುವಾಗೇನೆ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಕೈ ಕೂತ್ಕೊಂಡು ಬಿಡುತ್ತೆ. ಇವಾಗ ನನ್ನನ್ನೇ ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಮೂರ್ನಾಲ್ಕು ವರ್ಷ ನಾನು ಎಂಬ್ರಾಯ್ಡ್ರಿ ಕಡೆ ಗಮನನೇ ಕೊಟ್ಟಿರಲಿಲ್ಲ, ಬಿಟ್ಬಿಟ್ಟಿದೆ. ಬಟ್ ಆದ್ರೂ ಕೂಡ ನಾನು ಸ್ಟಾರ್ಟಿಂಗ್ ದಿನಗಳಲ್ಲಿ ಒಂದುವರೆ ತಿಂಗಳು ಅಷ್ಟೇ ಪ್ರಾಕ್ಟೀಸ್ ಮಾಡಿರೋದು. ನಾನು ಒಂದುವರೆ ತಿಂಗಳು ಏನು ಗಮನ ಕೊಟ್ಟು ಪ್ರಾಕ್ಟೀಸ್ ಮಾಡಿದೆ ಅದು ಹಾಗೆ ಉಳ್ಕೊಂಡಿದೆ. ಓಕೆನಾ? ಇವಾಗೂ ನಾನು ಪ್ರತಿದಿನ ಏನಾದರೂ ವರ್ಕ್ ಮಾಡಿದೆ ಅಂದರೆ ಇನ್ನೂ ಬೆಟರ್ ಆಗುತ್ತೆ ನನ್ನ ಒಂದು ಡಿಸೈನ್. ಓಕೆ, ಇನ್ನೂ ತುಂಬ ಚೆನ್ನಾಗಿ ನಾನು ಡಿಸೈನ್ನ ಬಿಡಿಸೋಳಾಗ್ತೀನಿ ಪ್ರತಿದಿನ ವರ್ಕ್ ಮಾಡಿದ್ರೆ. ಓಕೆ, ಫೈನಲಿ ಬ್ಯಾಕ್ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದಿದೆ. ಏನು ಗೈಸ್ ಇವಾಗ ನೀವು ಕೇಳ್ತೀರಾ ಮತ್ತೆ ಬಂದು, ಮೇಡಮ್ ನೀವು ಎಷ್ಟು ಟೈಮ್ ತೊಗೊಂಡ್ರಿ ಅಂತ. ನೀವು ನಂಬಲ್ಲ, ಒನ್ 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 ಅವರಲ್ಲಿ ಮುಗಿಸಿದ್ದೀನಿ ಇದನ್ನ. ಓಕೆ, ಹೌದು, ನಾನು ಕರೆಕ್ಟಾಗಿ ನಾನು ಹನ್ನೊಂದು ಗಂಟೆಲಿ ಬಂದು ಅಂಗಡೀಲಿ ಸ್ಟಾರ್ಟ್ ಮಾಡಿದೆ. ಒಂದು ಮಾರ್ಕಿಂಗ್ ಸ್ಟಾರ್ಟ್ ಮಾಡಿ, ಅಂದರೆ ಮಾರ್ಕೆಲ್ಲ ಮಾಡಿಕೊಂಡು ಆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ನೆಕ್ಸ್ಟ್ ಬಂದು ಜಸ್ಟ್ ಒಂದು ಗಂಟೆ ಒಳಗಡೆ ನಾನು ಈ ಫ್ರಂಟು ಬ್ಯಾಕ್ ಎರಡೂ ಮುಗಿಸಿದ್ದೆ. ನಾನು ಮುಗಿಸ್ಬಿಟ್ಟು ನನಗೆ ನೆನ್ನೆ ಇಷ್ಟು ಕೆಲಸ ಮುಗೀತಪ್ಪ, ಸ್ಟಿಚಿಂಗ್ ಮಾಡೋಣ ಅಂತ ಹೇಳಿ ನೆನ್ನೆ ಎರಡು ಬ್ಲೌಸ್ ಸ್ಟಿಚಿಂಗ್ ಮಾಡಿ ನಾನು ಕ್ಲಾಸ್ ನಡೆಸ್ಕೊಂಡು ಮತ್ತು ಮನೆಗೆ ಬಂದೆ. ನೋಡಿ ಎಷ್ಟು ಕೆಲಸ ಮಾಡಿದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನೀವು ಜಸ್ಟ್ ಬೇಸಿಕ್ನ ಕಲ್ತ್ಕೊಳ್ಳಿ. ನಾನು ಯಾವಾಗೂ ಹೇಳೋದು ನಿಮಗೆ ಬೇಸಿಕ್ ಮೇಯ್ನ್ ಇಂಪಾರ್ಟೆಂಟ್ ಬೇಸಿಕ್. ನಮಗೆ ಬೇಸಿಕ್ನ ಕಲ್ತ್ಕೊಂಡ್ರೆ ಅಂದರೆ ಖಂಡಿತ ಎಲ್ಲ ಡಿಸೈನು ನೀವು ಕ್ರಿಯೇಟ್ ಮಾಡ್ಬೋದು. ಹಾಗೆಯೇ ಕೇಳ್ತಾ ಇದ್ರಿ ಫ್ರಂಟನ್ನ ಅಳತೆ ಹಾಕೋದನ್ನು ಕೂಡ ತೋರಿಸಿ ಅಂತ. ಸಾರಿ, ನಾನು ಫ್ರಂಟ್ ಮಾರ್ಕ್ ಮಾಡೋದನ್ನು ತೋರಿಸ್ಲಿಲ್ಲ ನಿಮಗೆ, ಯಾಕೆಂದರೆ ಮೇ ಬಿ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ತೋರಿಸ್ಲಿಲ್ಲ. ಇನ್ನೊಂದ್ಸಲ ಡೀಟೇಲಾಗಿ ತೋರಿಸ್ಕೊಡ್ತೀನಿ, ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಗೈಸ್. ನನಗೆ ಫ್ರಂಟ್ ಡಿಸೈನ್ ಕೂಡ ನಮಗೆ ನಿಮಗೆ ಕಾಣಿಸ್ತಾ ಇದೆ, ಬ್ಯಾಕ್ ಡಿಸೈನ್ ಕಾಣಿಸ್ತಾ ಇದೆ ನಿಮಗೆ. ಬ್ಯಾಕ್ಗೂ ಫ್ರಂಟ್ಗೂ ಎರಡು ಇಂಚ್ ಗ್ಯಾಪ್ ಕೊಡ್ತೀನಿ. ಓಕೆ, ಗ್ಯಾಪ್ ಕೊಟ್ಟು ಇದನ್ನು ರೈಟ್ ಸೈಡ್ಗೆ ಹಾಕ್ಕೊಳ್ಳಿ. ಓಕೆ, ನಿಮಗೆ ಕೆಲವೊಂದು ಟೈಮು ಕನ್ಫ್ಯೂಸ್ ಆಗುತ್ತೆ ಅಂತ ಏನಾದರೂ ಇತ್ತು ಅಂದರೆ ರೈಟ್ ಸೈಡ್ ಕರೆಕ್ಟಾಗಿ ನೋಡ್ಕೊಳ್ಳಿ. ರೈಟ್ ಸೈಡ್ಗೆ ನಮಗೆ ಫ್ರಂಟ್ ಡಿಸೈನ್ ನಮಗೆ ರೈಟ್ ಸೈಡ್ಗೆ ಬರಬೇಕು. ಓಕೆನಾ? ರೈಟ್ ಸೈಡಲ್ಲಿ ನೀವು ನಿಮಗೆ ಎಷ್ಟು ಇಂಚ್ಗೆ ಮಾರ್ಕ್ ಬೇಕು, ಏಳುವರೆ ತೊಗೋತೀರಾ. ನಾನು ಇವಾಗ ಇಲ್ಲಿ ಏಳುವರೆ ತೊಗೊಂಡಿದ್ದೀನಿ. ನೆಕ್ ಬಿಡುತ್ತೆ ನಿಮಗೆ ನೆನ್ನೆನೇ ಹೇಳಿದಾಗೆ ಎರಡು ಇಂಚ್ ತೊಗೊಂಡಿದ್ದೀನಿ. ಕೆಳಗಡೆ ಡೌನಲ್ಲಿ ಬಂದು ಎರಡೂವರೆ ಇಂಚು ಹಾಗೆ ಶೇಪ್ ಕೊಟ್ಕೊಂಡಿದ್ದೀನಿ. ಫ್ರಂಟ್ ಡೀಪ್ ಬಂದು ನಾನು ಏಳುವರೆನ ತೊಗೊಂಡಿದ್ದೀನಿ. ಮೇ ಬಿ ಇದು ಅರ್ಥ ಆಯಿತು ಅಂತ ಅನಿಸುತ್ತೆ. ಬ್ಯಾಕ್ ಡಿಸೈನ್ ನೋಡಿ ಕಾಣಿಸ್ತಾ ಇದೆ ನಿಮಗೆ. ಅದಕ್ಕೂ ಫ್ರಂಟ್ ಡಿಸೈನ್ಗೂ ಎರಡು ಇಂಚ್ ಗ್ಯಾಪ್ ಕೊಟ್ಟಿದ್ದೀನಿ. ಯಾಕೆಂದರೆ ಒಂದು ಇಂಚು ಸಾಕು ನಮಗೆ, ಮಾರ್ಜಿನ್ ಒಂದು ಇಂಚು ಸಾಕು. ಫ್ರಂಟ್ಗೆ ಹಾಫ್ ಇಂಚು, ಬ್ಯಾಕ್ಗೆ ಹಾಫ್ ಇಂಚ್ ಮಾರ್ಜಿನ್, ಅಂದರೆ ಶೋಲ್ಡರ್ ಅಟ್ಯಾಚ್ ಮಾಡೋದಕ್ಕೆ ಎರಡರಿಂದ ಒಂದು ಇಂಚ್ ಸಾಕಾಗುತ್ತೆ. ಬಟ್ ನಾನು ಯಾಕೆ ಎರಡು ಇಂಚ್ನ ನಾನು ಕೊಟ್ಟಿದ್ದೀನಿ ಅಂದರೆ, ಕೆಲವೊಂದು ಟೈಮ್ ನಾವು ಬಾಲ್ ಚೈನ್ ಸ್ಟೋನ್ ಚೈನ್ನ ಹಾಕಿರೋದ್ರಿಂದ ಫ್ರೇಮ್ ಬಾಲ್ ಚೈನ್ ಮೇಲೆ ಸ್ಟೋನ್ ಚೈನ್ ಮೇಲೆ ಬಿದ್ದರೆ ಅದು ಸ್ವಲ್ಪ ಹಾಳಾಗುತ್ತೆ. ಮತ್ತು ಇರಲಿ ಅನ್ನೋ ಕಾರಣಕ್ಕೆ ನಾನು ಎರಡು ಇಂಚು, ಬಟ್ಟೆ ಹೆಂಗಿದ್ರೂ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಎರಡು ಇಂಚ್ ಗ್ಯಾಪ್ನ ಕೊಟ್ಟು ನಾನು ಈ ರೀತಿ ಒಂದು ಫ್ರಂಟ್ ಮಾರ್ಕ್ ಮಾಡ್ಕೋತೀನಿ. ಓಕೆನಾ? ಮಾರ್ಕ್ ಮಾಡಿಕೊಂಡು ರೈಟ್ ಸೈಡ್ಗೆ ನೀವು ಅಬ್ಸರ್ವ್ ಮಾಡಿ. ಲೆಫ್ಟ್ ಸೈಡ್ಗೆ ನಾನು ವರ್ಕ್ ಮಾಡಿಲ್ಲ, ರೈಟ್ ಸೈಡ್ಗೆ ಹಾಕೊಂಡಿದ್ದೀನಿ ನಾನು. ಯಾಕೆಂದರೆ ನಮ್ಮ ರೈಟ್ ಸೈಡ್ಗೆ ತಾನೇ ಡಿಸೈನ್ ಬರೋದು, ಲೆಫ್ಟ್ ಸೈಡ್ಗೆ ಆ ಒಂದು ಡಿಸೈನ್ ಸೆರಗ್ ಬರುತ್ತೆ. ನಿಮಗೆ ಕನ್ಫ್ಯೂಸ್ ಆಗ್ ಆಯಿತು ಇನ್ನ ಅಂತಂದರೆ ನೀವು ಒಂದು ಸಲ ಬಟ್ಟೆನ ನಿಮ್ಮ ಮೈ ಮೇಲೆ ಈ ರೀತಿ ಸುಮ್ಮನೆ ಜಸ್ಟ್ ಹಾಕೊಂಡಾಗ ನಿಮಗೆ ಗೊತ್ತಾಗುತ್ತೆ. ಓಕೆ, ಬ್ಯಾಕ್ ಬ್ಯಾಕ್ ಹಿಂದೆಗಡೆ ಹೋಗುತ್ತೆ, ಬ್ಯಾಕ್ ಡಿಸೈನ್ ಹಿಂದೆಗಡೆ ಹೋಗುತ್ತೆ. ಮತ್ತು ಫ್ರಂಟ್ ಏನು ಬಂತು, ರೈಟ್ ಸೈಡ್ಗೆ ಬಂತು. ಓಕೆ, ಈ ರೀತಿ ಕಟ್ ಮಾಡ್ತೀವಿ. ಸ್ವಲ್ಪ ಯೋಚನೆ ಮಾಡಿದಾಗ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇರ್ತೀರಾ, ಮೇಡಮ್ ನಮಗೆ ಕನ್ಫ್ಯೂಸ್ ಆಗುತ್ತೆ ರೈಟು ಲೆಫ್ಟ್ ಲೆಫ್ಟು, ದಯವಿಟ್ಟು ಯಾವ ರೀತಿ ಮಾರ್ಕ್ ಮಾಡೋದು ತೋರಿಸ್ಕೊಡಿ ಅಂತ. ನಾನು ಇದನ್ನು ಮಾರ್ಕ್ ಮಾಡೋದನ್ನ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಮಾಡ್ಕೊಂಡಿದ್ದೀರೇ ತೋರಿಸ್ತಾ ಇದೆ. ತುಂಬ ಸಿಂಪಲ್ ಗೈಸ್ ಅದು. ಎಲ್ಲ ಕೇಳ್ತಾ ಇದ್ದೀರಾ ಸ್ಲೀವ್ಸ್ ಮಾರ್ಕಿಂಗ್ ತೋರಿಸಿ, ಫ್ರಂಟ್ ಮತ್ತು ಮಾರ್ಕಿಂಗ್ನ ತೋರಿಸಿ ಅಂತ. ನಾನು ಖಂಡಿತ ಮುಂದಿನ ದಿನಗಳಲ್ಲಿ ಫ್ರಂಟ್ ಮತ್ತು ಸ್ಲೀವ್ಸ್ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು, ಸ್ಲೀವ್ಸ್ಗೆ ಯಾವ ರೀತಿ ಎಲ್ಲ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಳೋದು, ನಾವು ಬಟ್ಟೆ ಸಾಕಾಗಲ್ಲ ಅಲ್ವಾ, ಆವಾಗ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತೆಲ್ಲ ಖಂಡಿತ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಬಿಡಿ ಗೈಸ್. ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ಡಿಸೈನ್ಗಳು ವ್ಯತ್ಯಾಸಗಳು ಬರೋದಿಲ್ಲ, ಡಿಸೈನಲ್ಲಿ ಈಕ್ವಲ್ ಆಗಿರುತ್ತೆ. ಈಕ್ವಲ್ ಆಗಿದ್ದಾಗೇನೆ ಅಲ್ವಾ ನಮಗೆ ಕಣ್ಣಿಗೆ ನೋಡೋದಕ್ಕೆ ಚೆನ್ನಾಗಿ ಕಾಣೋದು, ಅವು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸೋದು. ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ ನೀವು, ಪ್ರಾಕ್ಟೀಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಯಾವಾಗೂ ಹೇಳ್ತಾ ಇರ್ತೀನಿ. ಪ್ರಾಕ್ಟೀಸ್ ಮಾಡಲೇಬೇಕು. ಪ್ರಾಕ್ಟೀಸ್ ಮಾಡಿದಿರಾ ಯಾರು ಯಾವುದೂ ಬರೋದಿಲ್ಲ. ಜೊತೆಗೆ ಫಿನಿಶಿಂಗ್ ತೆಗೀರಿ, ಮತ್ತು ನಿಮಗೆ ಅರ್ಥ ಮಾಡ್ಕೋಬೇಕು ಒಂದು ಡಿಸೈನನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು.
ಇಲ್ಲಿ ನಾನು ಸೇಮ್ ಬ್ಯಾಕ್ ಡಿಸೈನ್ ಏನು ಮಾಡಿದೆ ಆ ಫ್ರಂಟ್ ಡಿಸೈನ್ಗೂ ಸೇಮ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಸ್ಯಾಟಿನ್ ಸ್ಟಿಚ್ ಹಾಕೊಂಡಿದ್ದೀನಿ, ಹಾಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೊಂಡಿದ್ದೀನಿ, ರೈಸ್ ಡಿಸೈನ್ಗೆ ಗ್ಯಾಪ್ ಕೊಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಮತ್ತೆ ನಾನು ಜರಿ ಥ್ರೆಡ್ಡಲ್ಲಿ ಈ ರೀತಿ ಒಂದು ಲೀಫ್ ಡಿಸೈನ್ನ ಬಿಡಿಸ್ಕೋತಾ ಇದ್ದೀನಿ. ಯಾಕೆಂದರೆ ಮತ್ತೆ ಪದೇ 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 ಥ್ರೆಡ್ ಚೇಂಜ್ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಗ್ಯಾಪ್ ಬಿಟ್ಕೊಂಡು ಈ ರೀತಿ ಮಾಡ್ಕೋತಾ ಇದ್ದೀನಿ. ಮತ್ತೆ ಇವಾಗ ನೆಕ್ಸ್ಟ್ ಇದ್ರಲ್ಲಿ ಕಂಪ್ಲೀಟ್ ಆಗ್ತಾ ಇದ್ದಂಗೆನೇ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡು ಒಳಗಡೆ ರೈಸ್ ಡಿಸೈನ್ನ ಬಿಡಿಸ್ಕೊಂಡು ಮತ್ತು ಇಲ್ಲಿ ಲೀಫ್ ಡಿಸೈನ್ನ ಬಿಡಿಸೋದು ಬಾಕಿ ಉಳಿದಿದೆ. ಏನೇ ಡೌಟ್ ಇದ್ರೂ ನಿಮಗೆ ನನ್ನನ್ನು ಕಮೆಂಟ್ ಸೆಕ್ಷನಲ್ಲಿ ಬಂದು ಕೇಳ್ಬೋದು, ಕ್ವಶನ್ ಮಾಡ್ಬೋದು, ನನಗೆ ಅದಕ್ಕೆ ಆನ್ಸರ್ ಮಾಡ್ತೀನಿ ನಾನು. ಚಿಕ್ಕದಾಗಿ ಆನ್ಸರ್ ಮಾಡೋದಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿರ್ತೀನಿ, ಇಲ್ಲ ಅಂತಂದರೆ ನಾನು ವಿಡಿಯೋ ಮುಖಾಂತರ ನಿಮಗೆ ಏನೇ ಇದ್ರೂ ತೋರಿಸ್ಕೊಡ್ತೀನಿ ಗೈಸ್. ಬ ಸಾಕಷ್ಟು ಇದೆ, ಇದೊಂಥರ ಸಾಗರ ಅಂತ ಹೇಳ್ತಾ ಇರ್ತಾರೆ ನೋಡಿ, ಸಾಗರ ಇದ್ದಂಗೆ ಸಮುದ್ರ ಇದ್ದಂಗೆ ಇದು. ಕಲಿಯೋದು ತುಂಬ ಇದೆ. ನಾನು ಜಸ್ಟ್ ಒನ್ ಪರ್ಸೆಂಟ್ ಅಷ್ಟೇ ಕಲ್ತಿದ್ದೀನಿ ನಾನು ಇಲ್ಲಿ, ಇನ್ನು ನೈಂಟಿ ನೈನ್ ಪರ್ಸೆಂಟ್ ಇದೆ ಗೈಸ್ ಕಲಿಯೋದು. ಯಾಕೆಂದರೆ ಅಷ್ಟು ವಿಚಾರಗಳಿರ್ತವೆ, ಅಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಖಂಡಿತ ನನಗೆ ಏನೇ ವಿಚಾರಗಳು ಗೊತ್ತಿದ್ರೂ ಕೂಡ ನಿಮಗೆ ತಿಳಿಸ್ಕೊಡೋದಕ್ಕೆ ಹಿಂದು ಮುಂದೆ ನೋಡೋದಿಲ್ಲ ನಾನು. ಎಲ್ಲದನ್ನು ಕೂಡ ಕರೆಕ್ಟಾಗಿ ಹೇಳ್ಕೊಡ್ತೀನಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಹೇಳಿ, ಇನ್ನೊಂದು ಸಲ ಹೇಳ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ಲ, ರೈಸ್ ಡಿಸೈನ್ ಹಾಕೋತಾ ಇದ್ದೀನಿ ಇವಾಗ. ಇವಾಗ ಜರಿ ಥ್ರೆಡಲ್ಲಿ ನನ್ನ ಕೆಲಸ ಮುಗೀತು. ಇವಾಗ ಇವಾಗ ನಾನು ಸಿಲ್ಕ್ ಥ್ರೆಡ್ನ ಹಾಕೊಂಡಿದ್ದೀನಿ. ನೀವು ಕೇಳ್ತಾ ಇರ್ತೀರಿ ಯಾವಾಗಲೂ ಥ್ರೆಡ್ ಕಟ್ಟಾಗುತ್ತೆ ಕಟ್ಟಾಗುತ್ತೆ ಅಂತ. ಕರೆಕ್ಟಾಗಿ ಥ್ರೆಡ್ನ ಇಟ್ಕೊಂಡ್ವಿ ಅಂದರೆ ಒಂದು ಸಲ ಮಷಿನ್ಗೆ ಥ್ರೆಡ್ನ ಯಾವ ರೀತಿ ಸೆಟ್ ಮಾಡ್ಕೋಬೇಕು ಆ ರೀತಿ ಸೆಟ್ ಮಾಡ್ಕೊಂಡ್ರೆ ಥ್ರೆಡ್ ಕಟ್ಟಾಗೋದಿಲ್ಲ. ಬಟ್ ಕಟ್ಟಾಗುತ್ತೆ, ನಮಗೂ ಕಟ್ಟಾಗಲ್ಲ ಅಂತ ಏನಿಲ್ಲ, ನನಗೂ ತುಂಬ ಸಲ ಕಟ್ಟಾಗುತ್ತೆ. ಜರಿ ಥ್ರೆಡ್ ಕಟ್ಟಾಗೋದಿಲ್ಲ, ಸಿಲ್ಕ್ ಥ್ರೆಡ್ ಕೆಲವೊಂದು ಟೈಮ್ ಕಟ್ಟಾಗುತ್ತೆ. ಓಕೆನಾ, ನಾವು ಕರೆಕ್ಟಾಗಿ ಇಟ್ಕೊಂಡ್ವಿ ಅಂತಂದರೆ ಓಕೆ ಫೈನ್, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ನಿಮಗೆ ಅದು ಬಟ್ಟೆ ಬಂದು ಮುಚ್ಕೋತಾ ಇದೆ ಡಿಸೈನ್ನ, ಸಾರಿ ನನಗೆ ಏಕೆಂದರೆ ಅಬ್ಸರ್ವ್ ಮಾಡ್ಕೊಂಡಿಲ್ಲ. ತುಂಬ ಸಲ ತಳ್ತಾ ಇರ್ತೀನಿ ನಾನು, ವಿಡಿಯೋ ಮರೆ ಆಗ್ತಾ ಇದೆ ಅಂತ. ಬಟ್ ಆದರೂ ಕೂಡ ಬಟ್ಟೆ ಬಂದು ಬಂದು ಮುಚ್ಕೋತಾನೆ ಇತ್ತು. ರೈಸ್ ಡಿಸೈನ್ನ ಮಾಡ್ಕೊಂಡ್ರೆ ರೈಸ್ ಡಿಸೈನು ಅಷ್ಟೇ ಗೈಸ್, ನೀವು ಪ್ರಾಕ್ಟೀಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಫ್ಲವರ್ ಎಲ್ಲ ಮಾಡ್ಬೋದು ನಾವು, ತುಂಬ ಡಿಸೈನ್ಗಳನ್ನ ನಾವು ರೈಸ್ ಡಿಸೈನಲ್ಲಿ ಕೂಡ ಮಾಡ್ಬೋದು. ಬೇಸಿಕ್ ಡಿಸೈನ್ಗಳನ್ನ ಇಟ್ಕೊಂಡು ಎಷ್ಟು ಡಿಸೈನ್ ನೀವು ಅಂದ್ಕೊಳ್ಳೋದಷ್ಟೇ. ಈಗ ಬ್ರೈಡಲ್ ವರ್ಕ್ ಅಂತಂದರೆ ಬೇಸಿಕ್ ಡಿಸೈನ್ನ ಇಟ್ಕೊಂಡೇ ಬ್ರೈಡಲ್ ವರ್ಕ್ ಮಾಡೋದು. ಕೆಲವರು ತಪ್ಪು ತಿಳ್ಕೊಂಡಿರ್ತೀರ, ನಾನು ಬೇಸಿಕ್ ಕಲ್ತಿದ್ದೀನಿ ಇವಾಗ ಬ್ರೈಡಲ್ ಕಲಿಬೇಕಂತ ಹೇಳಿ, ಅದು ತಪ್ಪದು. ನಿಮಗೆ ಕರೆಕ್ಟಾಗಿ ಬೇಸಿಕ್ನ ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಡಿಸೈನು ಬೇಸಿಕಲ್ಲಿ ನೀವು ಕಲ್ತ್ಕೊಂಡ್ರಿ ಅಂದರೆ ಯಾವುದೇ ಡಿಸೈನ್ ಇದ್ರೂ ಕೂಡ ನೀವು ಕಣ್ಣಲ್ಲಿ ನೋಡ್ತಾ ಇದ್ದಂಗೆನೇ ಓಕೆ ಇದು ಹೀಗೆ ಮಾಡಿದರೆ ನಾವು ಈಗ ಮಾಡ್ಬೋದು ಅನ್ನೋದು ನಿಮ್ಗೆ ಐಡಿಯಾಸ್ ಬರುತ್ತೆ. ಓಕೆನಾ, ನೀವು ಬ್ರೈಡಲ್ ಕಲಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬ್ರೈ ಬೇಸಿಕ್ ಕಲ್ತ್ಕೊಂಡ್ರೆ ಅದೇ ಬ್ರೈಡಲ್, ನಾವು ಕ್ರಿಯೇಟ್ ಮಾಡೋದೇ ಬ್ರೈಡಲ್. ಓಕೆನಾ, ಇವಾಗ ಮೇ ಬಿ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಬೇಸಿಕ್ನ ಮೊದಲು ನೀಟಾಗಿ ಕಲ್ತ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ನೀಟಾಗಿ, ಫಿನಿಶಿಂಗ್ ನೀಟಾಗಿ ಬರಬೇಕು. ಆವಾಗ ನೀವು ಒಳ್ಳೊಳ್ಳೆ ಬ್ರೈಡಲ್ ಡಿಸೈನ್ಗಳನ್ನ ಮಾಡ್ಬೋದು ಗೈಸ್. ಬ್ರೈಡಲ್ ಡಿಸೈನ್ ಅಂದರೆ ಏನು ಕಷ್ಟ ಏನಿಲ್ಲ, ಬಟ್ ವರ್ಕ್ ಜಾಸ್ತಿ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೋದನ್ನು ನೀಟಾಗಿ ಕಲ್ತ್ಕೊಳ್ಳಿ, ಅದ್ರ ಜೊತೆಗೆ ವರ್ಕ್ ಫಿನಿಶಿಂಗ್ ನೀಟಾಗಿ ಬರಲಿ ಅಷ್ಟೇ ನಾನು ಹೇಳೋದು.
ಒಂದು ಮಷೀನ್ ಎಂಬ್ರಾಯ್ಡ್ರಿಲಿ ಕೂಡ ಬೇಕಾದಂಥ ಡಿಸೈನ್ಗಳನ್ನ ಕ್ರಿಯೇಟ್ ಮಾಡ್ಬೋದು ಗೈಸ್. ಟ್ರೇಸಿಂಗ್ ವಿಡಿಯೋ ಯಾರು ನೋಡಿಲ್ಲ ಹೋಗಿ ಟ್ರೇಸಿಂಗ್ನ ಯಾವ ರೀತಿ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ಕೂಡ ಹೇಳ್ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡಿ. ನಿಮಗೆ ಟ್ರೇಸಿಂಗ್ ಕರೆಕ್ಟಾಗಿ ಬಂತು, ವರ್ಕ್ನ ಕರೆಕ್ಟಾಗಿ ಮಾಡ್ತೀರಾ ಅಂತಂದರೆ ಎಂಥ bridal design ಬೇಕಿದ್ರೂ ನಾವು ಮಾಡ್ಬೋದು. ನಾವು ಗ್ರ್ಯಾಂಡ್ ಬ್ರೈಡಲ್ ಡಿಸೈನ್ನ ಮಾಡ್ತೀವಿ ಅಂದರೆ ಒಂದು ದಿನವೆಲ್ಲ ಬೇಕಾಗುತ್ತೆ ಒಂದು ಬ್ಲೌಸ್ಗೆ. ನೀವು ಕೇಳ್ತೀರಾ ಈ ಬ್ಲೌಸ್ ಈಗ ಬೇಸಿಕ್ ಏನು ಮಾಡಿದ್ದೀನಿ ನಾನು, ಇದನ್ನು ಬೇಕಿದ್ರೆ ಮೂರರಿಂದ ನಾಲ್ಕು ಬ್ಲೌಸ್ನ ನಾವು ವರ್ಕ್ ಮಾಡಿ ಹಾಕ್ಬಿಡ್ಬೋದು. ಸ್ಟಿಚಿಂಗ್ ಅಲ್ಲ, ಜಸ್ಟ್ ವರ್ಕ್ ಮಾಡಿ ಒಂದು ಮೂರರಿಂದ ನಾಲ್ಕನ್ನ ಈ ರೀತಿ ಹಾಕ್ಬೋದು. ಬಟ್ ಬ್ರೈಡಲ್ಲು ಒಂದು ದಿನವೆಲ್ಲ ಬೇಕಾಗುತ್ತೆ. ಸ್ಲೀವ್ಸ್ಗೆಲ್ಲ ಗ್ರ್ಯಾಂಡಾಗಿ ಮಾಡಬೇಕಲ್ಲ, ಹಂಗಾಗಿ. ಮತ್ತು ಸ್ಲೀವ್ಸ್ ಅಳತೆ ಎಲ್ಲ ಕೇಳ್ತಾ ಇದ್ದೀರಾ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಈ ಸ್ಲೀವ್ಸ್ ವರ್ಕ್ನ ಮಾಡಿಲ್ಲ ಅವರು, ಕೇಳಿ ಸ್ಲೀವ್ಸ್ಗೆ ವರ್ಕ್ ಹಾಕ್ಸ್ಕೊಳ್ಳಿಲ್ಲ ಅವರು, ಬೇಡ ನನಗೆ ಸ್ಲೀವ್ಸ್ಗೆ ಅಂತಂದರು. ಹಂಗಾಗಿ ಫ್ರಂಟ್ ಟು ಬ್ಯಾಕಿಗೆ ಮಾತ್ರ ನಾನು ವರ್ಕ್ನ ಮಾಡಿದ್ದೀನಿ. ನಾನು ಇನ್ನೊಂದು ಡಿಸೈನ್ನ ಮಾಡಬೇಕಾದ್ರೆ ಖಂಡಿತ ನಾನು ಫ್ರಂಟು ಬ್ಯಾಕು ಸ್ಲೀವ್ಸ್ನ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ ಗೈಸ್. ತುಂಬ ಅಂದರೆ ತುಂಬಾ ಡೌಟ್ಸ್ ಇದೆ ಇನ್ನೂ ನಿಮಗೆ, ಅದೆಲ್ಲ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ತಪ್ತೀರಾ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ love you, take care, bye bye.